ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ವಿಶ್ವದ ದೊಡ್ಡಣ್ಣ ಅನ್ನಿಸ್ಕೊಂಡಿರೋ ಅಮೆರಿಕ ಇತ್ತೀಚೆಗೆ ಯಾಕೋ ದಡ್ಡಡ್ಡನ ಹಾಗೆ ಆಡ್ತಾ ದಡ್ಡಣ್ಣ ಆಗಿದ್ಯಾ ಅಂದ್ರೆ ಖಂಡಿತ ಹೌದು. ಅದರಲ್ಲೂ ಟ್ರಂಪ್ ಅಧ್ಯಕ್ಷರಾಗಿ ಅಮೆರಿಕವನ್ನ ಏನೋ ಮಾಡ್ತೀನಿ ಎಂದವರು ಏನೇನೋ ಮಾಡ್ತಾ ಇದ್ದಾರೆ. ಎಲ್ಲ ರಾಷ್ಟ್ರಗಳ ಮೇಲೂ ಟ್ಯಾರಿಫ್ ಅಸ್ತ್ರವನ್ನ ಬಳಸ್ತಾ ಇದ್ದಾರೆ. ಅದೇ ಅಸ್ತ್ರವನ್ನ ಭಾರತದ ಮೇಲೂ ಬಳಕೆ ಮಾಡೋಕೆ ಬಂದು ಈಗ ತಾನೇ ತೋಡಿದ್ದ ಗುಂಡಿಗೆ ತಾನೇ ಬಿದ್ದಿದೆ. ಅದರಲ್ಲೂ ಅಮೆರಿಕಾಗೆ ಈಗ ಭಾರತ ಕೊಡ್ತಾ ಇರೋ ಏಟು ಹೆಂಗಿದೆ ಅಂದ್ರೆ ಬುಲ್ಡೋಸರ್ ಕೆಳಗೆ ಸಿಲುಕಿದ ನಿಂಬೆ ಹಣ್ಣಿನ ಹಾಗೆ ಆಗಿದೆ ಈ ಅಮೆರಿಕದ ಪರಿಸ್ಥಿತಿ. ಅದು ಕೂಡ ನಮ್ಮ ದೇಶದ ವಿಪಕ್ಷಗಳು ಯಾವಾಗಲೂ ಎಲ್ಲ ದೇಶಗಳನ್ನ ಭಾರತ ಎದುರು ಹಾಕಿಕೊಳ್ತಾ ಇದೆ. ಅದರಲ್ಲೂ ಮೋದಿ ಮತ್ತೆ ಅವರ ಸಂಪುಟ ಎಲ್ಲರನ್ನ ಶತ್ರುಗಳನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಸಂಕಷ್ಟ ಎದುರಾಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ವು. ಪಾಪ ರೀ, ಈ ಭಾರತದ ಪಪ್ಪು ಸಹವಾಸ ಮಾಡಿದವರು ಹಿಂಗೆಲ್ಲ ಮಾತಾಡ್ಲೇಬೇಕು, ಮಾತಾಡ್ತಾರೆ ಬಿಡಿ. ಆದ್ರೆ ಅಮೆರಿಕಾಗೆ ಈಗ ಮತ್ತೊಮ್ಮೆ ಭಾರತ ಕೊಟ್ಟಿರೋ ಶಾಕ್ ಅಮೆರಿಕ ತನ್ನ ಗೂಂಡಾಗಿರಿಯನ್ನ ಬಂದ್ ಮಾಡೋ ಹಂತಕ್ಕೆ ಬಂದು ನಿಂತಿದೆ. ಅದರಲ್ಲೂ ಭಾರತದ ಕ್ಷಮೆಯನ್ನ ಟ್ರಂಪ್ ನಿಯೋಗ ಕೇಳ್ತಾ ಇದೆ. ಹಾಗಾದ್ರೆ ಅಮೆರಿಕಾಗೆ ಭಾರತ ಕೊಟ್ಟ ಶಾಕ್ ಏನು? ಟ್ಯಾರಿಫ್ ಹಾಕ್ತೀವಿ ಅನ್ನೋ ಜಪವನ್ನ ಮಾಡ್ತಾ ಇದ್ದ ಟ್ರಂಪ್ ನಿಯೋಗ ಭಾರತದ ಕ್ಷಮೆಯನ್ನ ಕೇಳ್ತಿರೋದು ಯಾಕೆ? ಮೋದಿ ಮಾಡಿದ್ದ ಮ್ಯಾಜಿಕ್ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಭಾರತದ ಪ್ರಧಾನಿ ಮೋದಿ ಯಾವ್ಯಾವ ದೇಶದ ಸ್ವಿಚ್ಚುಗಳನ್ನು ಅದೆಲ್ಲೆಲ್ಲಿ ಹೆಂಗೆಂಗೆ ಇಟ್ಟಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗೋದೇ ಇಲ್ಲ. ಯಾಕಂದ್ರೆ ಅವರು ಎಲ್ಲೋ ಸ್ವಿಚ್ ಆನ್ ಮಾಡಿದರೆ ಎಲ್ಲೋ ಕರೆಂಟ್ ಹೊಡೆಯುತ್ತೆ, ಎಲ್ಲೋ ಬಲ್ಬ್ ಆನ್ ಆಗುತ್ತೆ. ಕರೆಂಟ್ ಹೊಡೆಸಿಕೊಂಡ ದೇಶಗಳು ಕರೆಂಟ್ ಹೊಡೆಸಿಕೊಂಡ ಕಾಗೆ ಹಾಗೆ ಆಗ್ತಾರೆ. ಈಗ ಅಮೆರಿಕದ ಪರಿಸ್ಥಿತಿ ಕೂಡ ಹಾಗೆ ಆಗಿದೆ. ಇಲ್ಲಿಯವರೆಗೂ ಇಡೀ ಜಗತ್ತಿಗೆ ನಾನೇ ದಾದ ಅನ್ನೋ ಥರ ಧಮಕಿ ಹಾಕ್ತಾ ಇದ್ದ ಅಮೆರಿಕ ಈಗ ಮೂಲೆಯನ್ನ ಸೇರಿಕೊಳ್ತಾ ಇದೆ. ನರೇಂದ್ರ ಮೋದಿ ಮಾಡಿದ್ದು ಬ್ರಿಟನ್ ಪ್ರವಾಸ, ಆದ್ರೆ ಕರೆಂಟ್ ಹೊಡೆದ ಕಾಗೆ ಆಗಿದ್ದು ಮಾತ್ರ ಅಮೆರಿಕ ಅನ್ನೋ ದೇಶ, ಮತ್ತೆ ಅದರ ಅಧ್ಯಕ್ಷ ಟ್ರಂಪು. ಈಗ ಭಾರತ ಕೊಟ್ಟಿರೋ ಶಾಕ್ ಅಮೆರಿಕ ಮತ್ತೆ ಟ್ರಂಪ್ಗೆ ಮೂರನೇ ಬಾರಿಗೆ ಭಾರತ ಕೊಡ್ತಾ ಇರೋ ದೊಡ್ಡದಾದ ಶಾಕ್. ಇಲ್ಲಿಯವರೆಗೂ ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡ್ತಾ ಟ್ರಂಪ್ ಇಪ್ಪತ್ತೈದು ಸಲ ನಾನೇ ಕದನ ವಿರಾಮ ಘೋಷಣೆ ಮಾಡಿಸಿದ್ದು ಅನ್ನೋದನ್ನ ಹೇಳಿದ್ರು. ಮೋದಿ ಮಾತ್ರ ಏನನ್ನು ಮಾತಾಡ್ತಾ ಇಲ್ಲ ಅನ್ನೋದನ್ನ ರಾಹುಲ್ ನಕಲಿ ಗಾಂಧಿ ಮತ್ತೆ ವಿಪಕ್ಷಗಳು ಕೇಳ್ತಾನೆ ಇದ್ವು. ಅಲ್ಲ ರೀ, ರಸ್ತೆಯಲ್ಲಿ ಹೋಗೋ ನಾಯಿಗಳು ಬೊಗಳ್ತಾ ಇದ್ರೆ ಅದಕ್ಕೆಲ್ಲ ಉತ್ತರವನ್ನು ಕೊಟ್ರೆ ನಾವುಗಳು ನಾಯಿಗಳೇ ಆಗಿ ಹೋಗ್ತೀವಿ ಅನ್ನೋದು ಮೋದಿಯವರಿಗೆ ಗೊತ್ತಿತ್ತು. ಅದಕ್ಕೆ ಎಲ್ಲದಕ್ಕೂ ರಿಪ್ಲೈಯನ್ನು ಮಾಡೋ ಕೆಲಸವನ್ನ ಮಾಡಿರಲಿಲ್ಲ. ನಮ್ಮ ದೇಶದ ವಿಪಕ್ಷ ಮತ್ತೆ ಅದರ ನಾಯಕ ಕೂಡ ಸಿಕ್ಕ ಸಿಕ್ಕ ರಸ್ತೆಯಲ್ಲಿ ಒಂಥರ ಅದೇ ರೀ ಈ ನಾಯಿಗಳು ಬೊಗಳ್ತಾವಲ್ಲ ಹಾಗೆ ಬೊಗಳೆಯನ್ನು ಬಿಡ್ತಾನೆ ಇದ್ರು. ಆದರೆ ಈಗ ರಾಹುಲ್ ಗಾಂಧಿ ಆಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಆಗಲಿ, ಅವರ ಜೊತೆ ಇರೋ ಮಿತ್ರ ಪಕ್ಷಗಳೇ ಆಗಲಿ, ಅಮೆರಿಕಾಗೆ ಒಂದರ ಹಿಂದೊಂದು ಏಟನ್ನ ಭಾರತ ಕೊಡ್ತಾ ಇದ್ರೆ ಅದನ್ನ ಜನರ ಮುಂದೇನು ಮಾತಾಡ್ಬೇಕಲ್ವೇ?
ಮಾತಾಡ್ತಾನೆ ಇಲ್ಲ, ರಸ್ತೆಯಲ್ಲೂ ಬೊಗಳೋದು ಇಲ್ಲ. ಇಲ್ಲಿ ಮೋದಿ ಬ್ರಿಟನ್ಗೆ ಭೇಟಿಯನ್ನು ನೀಡಿದ್ರು, ಅಲ್ಲಿ trade deal ಗೆ ಸಹಿಯನ್ನ ಮಾಡಿದ್ರು. ಅದು ಇಡೀ ಜಗತ್ತಿಗೆ ಭಾರತ ಕೊಟ್ಟಿರೋ ಒಂದು ಸಂದೇಶ, ಯಾವುದೇ ಕಾರಣಕ್ಕೂ ಟ್ರಂಪ್ ಮತ್ತೆ ಅಮೆರಿಕವನ್ನು ನಂಬಬೇಡಿ ಅನ್ನೋದು. ಈ ಟ್ರಂಪ್ ಅನ್ನೋದು ಖಾಲಿ ಪಾತ್ರೆ ಇದ್ದ ಹಾಗೆ, ಖಾಲಿ ಪಾತ್ರೆ ಇಟ್ಕೊಂಡ್ರೆ ಹೊಟ್ಟೆ ತುಂಬಲ್ಲ ಅನ್ನೋ ಸಂದೇಶವನ್ನ ಬ್ರಿಟನ್ ಒಳಗೆ ನಿಂತು ಕೊಟ್ಟಿದ್ರು. ಯಾಕಂದ್ರೆ ಈ ಖಾಲಿ ಪಾತ್ರೆ ಇದೆಯಲ್ಲ, ಇದು ಬರೀ ಸೌಂಡ್ ಮಾಡುತ್ತೆ, ಇನ್ನೇನು ಮಾಡಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಈ ಮೊದಲು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಜುಲೈ ಒಂಬತ್ತನೇ ತಾರೀಕಿನ ಒಳಗೆ ಅಮೆರಿಕದ ಜೊತೆ trade deal ಮಾಡ್ಕೋಬೇಕು, ಇಲ್ಲ ಅಂದ್ರೆ ಅದಾದ ನಂತರ ಟ್ಯಾರಿಫನ್ನು ಹಾಕಿಬಿಡ್ತೀವಿ ಅನ್ನೋ ಬೆದರಿಕೆಯನ್ನು ಹಾಕಿದ್ರು. ಜುಲೈ ಒಂಬತ್ತನೇ ತಾರೀಕು ಮುಗಿದೇ ಹೋಯಿತು. ಮತ್ತೆ ಇನ್ನೊಂದು ದಿನಾಂಕವನ್ನು ನಿಗದಿ ಮಾಡಿ ಆಗಸ್ಟ್ ಒಂದನೇ ತಾರೀಕಿನವರೆಗೂ ಸಮಯಾವಕಾಶವನ್ನು ಕೊಡ್ತಾ ಇದ್ದೀವಿ, ಅಷ್ಟರಲ್ಲಿ ಟ್ರೇಡ್ ಡೀಲ್ನ ಮಾಡ್ಕೋಬೇಕು ಅಂದರು. ಇಲ್ಲ ಅಂದರೆ ನೂರು, ನೂರೈವತ್ತು ಪರ್ಸೆಂಟ್, ಇನ್ನೂರು ಪರ್ಸೆಂಟ್ ಟ್ಯಾರಿಫನ್ನು ಹಾಕ್ತೀವಿ ಅನ್ನೋದನ್ನು ಹೇಳಿದರು. ಅಲ್ಲ ರೀ, trade deal ಅಂದರೆ ಅದೇನು ಅಮೆರಿಕ ಅಧ್ಯಕ್ಷರು ಹೇಳಿದ್ರು ಅಂದ ತಕ್ಷಣ ಮಾಡ್ಕೊಳ್ಳೋಕೆ ಅದೇನು ಬೇರೆ ಏನ್ರಿ? ಎರಡೂ ದೇಶಗಳ ದ್ವಿಪಕ್ಷೀಯ ಮಾತುಕತೆಗಳು ನಡಿಬೇಕು, ಅದರಲ್ಲಿ ಯಾವುದಕ್ಕೆ ಎಷ್ಟು ಪರ್ಸೆಂಟ್ ಟ್ಯಾರಿಫ್ ಹಾಕಬೇಕು ಅನ್ನೋ ಮಾತುಕತೆಗಳು ಆಗಬೇಕು, ಅದಕ್ಕೆ ಎರಡೂ ದೇಶಗಳು ಒಪ್ಕೊಳ್ಬೇಕು, ಅದಾದ ಮೇಲೆ trade deal ಆಗೋದು. ಅದನ್ನು ಬಿಟ್ಟು ಅಮೆರಿಕ ಡೆಡ್ಲೈನ್ ಕೊಟ್ಟಿದೆ ಅಂದ ತಕ್ಷಣ ಎಲ್ಲದಕ್ಕೂ ಒಪ್ಪಿಕೊಳ್ಳೋಕೆ ನಾವೇನಾದರೂ ಅವರ ಗುಲಾಮರೇನ್ರಿ? ಇಲ್ಲ ಅಂದರೆ ಪಾಕಿಸ್ತಾನದ ಹಾಗೆ ಭಿಕ್ಷಾ ಪಾತ್ರೆಯನ್ನು ಹಿಡ್ಕೊಂಡು ಭಿಕ್ಷೆ ಬೇಡೋ ಭಿಕ್ಷುಕ ದೇಶನ? ಅಯ್ಯೋ, ಒಂದಷ್ಟು ಭಿಕ್ಷೆ ಹಾಕ್ತಾ ಇದ್ದೀರಾ, ಅದಕ್ಕೆ ನಾವು ಅಮೆರಿಕ ಹೇಳಿದ್ದನ್ನೆಲ್ಲ ಕೇಳ್ತೀವಿ ಅನ್ನೋದಕ್ಕೆ. ಇದು ನವಭಾರತ, ಕೆಚ್ಚೆದೆಯ ಭಾರತ. ಅದನ್ನು ಪಾಪ ಈ ಅರಳೋ ಮರಳೋ ಅಂತ ತಲೆ ಹಾಳಾಗಿದೆ ಅನ್ನೋ ಹಾಗೆ ಆಡ್ತಾ ಇರೋ ಟ್ರಂಪಣ್ಣ ಮರೆತು ಹೋಗಿದ್ದ ಅನ್ಸುತ್ತೆ. ಇರಲಿ ಬಿಡಿ. ಈಗ ನೋಡಿದರೆ ಅಮೆರಿಕದಿಂದ ಆಗಸ್ಟ್ ಎರಡನೇ ವಾರದಲ್ಲಿ ಭಾರತಕ್ಕೆ ಒಂದು ತಂಡ ಕೂಡ ಬರ್ತಾ ಇದೆ. ಅಲ್ಲಿಗೆ ಒಂದು ವಿಷಯವನ್ನು ನಾವು ಅರ್ಥ ಮಾಡಿಕೊಳ್ಳೇಬೇಕು. ಈಗಾಗಲೇ ಆಗಸ್ಟ್ ಒಂದನೇ ತಾರೀಕಿನ ಒಳಗೆ trade deal ಮಾಡಿಕೊಳ್ಳಿ, ಇಲ್ಲ ಅಂದರೆ ಭಾರತದ ಮೇಲೆ ಟ್ಯಾರಿಫ್ ಹಾಕ್ತೀವಿ ಅನ್ನೋ ಬೆದರಿಕೆಯನ್ನು ಹಾಕಿದ್ದಕ್ಕೂ ಮಣ್ಣನ್ನು ಅವರೇ ಹಾಕಿಕೊಳ್ತಾ ಇದ್ದಾರೆ. ಯಾಕಂದರೆ ಈಗಾಗಲೇ ಭಾರತ ಇಲ್ಲಿಂದ ಅಮೆರಿಕಕ್ಕೆ ರಫ್ತು ಆಗ್ತಾ ಇದ್ದ ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಮೇಲೆ ಟ್ಯಾರಿಫನ್ನು ಹಾಕಿದೆ. ಇದೆಲ್ಲಕ್ಕಿಂತ ಅಮೆರಿಕಕ್ಕೆ ದೊಡ್ಡದಾದ ಶಾಕ್ ಅಂದರೆ ನಮ್ಮ ಪ್ರಧಾನಿ ಮೋದಿ ಅವರ ಬ್ರಿಟನ್ ಪ್ರವಾಸ. ಅಲ್ಲಿ ಭಾರತದ ಅಧಿಕಾರಿಗಳು ಅಮೆರಿಕಕ್ಕೆ ಭೇಟಿ ನೀಡಿ ಸುಮಾರು ಐದು ಸುತ್ತಿನ ಮಾತುಕತೆಗಳನ್ನು ನಡೆಸಿದ್ರು. ಅದರಿಂದ ಉಪಯೋಗ ಆಗಲಿಲ್ಲ. ಇದರಿಂದ ಬೇಸರ ಮಾಡಿಕೊಂಡ ಮೋದಿ ಭಾರತದ ನಿಯೋಗವನ್ನು ವಾಪಸ್ ಕರೆಸಿಕೊಳ್ತಾರೆ. ಅದಾದ ನಂತರ ಯಾವಾಗ ಭಾರತ ಮತ್ತು ಬ್ರಿಟನ್ ಒಂದಾಗ್ತಾ ಇವೆ ಅನ್ನೋದು ಗೊತ್ತಾಯ್ತೋ, ಈಗ ವಿಶ್ವಮಾನವ ಅಂತ ಬಿಂಬಿಸಿಕೊಳ್ಳೋಕೆ ಹೋಗ್ತಾ ಇದ್ದ ಟ್ರಂಪ್ ಕಕ್ಕಾಬಿಕ್ಕಿಯಾಗಿದ್ದಾರೆ. ಈಗ ಇದ್ದಕ್ಕಿದ್ದ ಹಾಗೆ ತಮ್ಮ ನಿಯೋಗವನ್ನು ಭಾರತಕ್ಕೆ ಕಳಿಸ್ತಾ ಇದ್ದಾರೆ. ಅದು ಕೂಡ ಮೋದಿ ಜೊತೆ ಮಾತುಕತೆಗಳನ್ನಾಡಿ ವ್ಯಾಪಾರ ಒಪ್ಪಂದವನ್ನು ಮಾಡೋಕೆ ಒಪ್ಪಿಸಿ ಅಂತ.
ಅಲ್ಲ ರೀ, ನಮ್ಮ ಅಧಿಕಾರಿಗಳು ಅಲ್ಲಿಗೆ ಹೋದಾಗ ಯಾವುದೇ ಮಾತುಕತೆಗಳನ್ನು ಸರಿಯಾಗಿ ಆಡದೇ ಇದ್ದವರು ಈಗ ಭಾರತಕ್ಕೆ ಓಡೋಡಿ ಬರ್ತಾ ಇದ್ದಾರೆ. ಬರಲಿ ಬಿಡಿ, ಯಾಕಂದ್ರೆ ಭಾರತದ ಅಧಿಕಾರಿಗಳು ಅಮೆರಿಕದಲ್ಲಿ ಐದನೇ ಸುತ್ತಿನ ಮಾತುಕತೆಗಳನ್ನು ಮಾಡ್ತಾ ಇದ್ದಾಗ ಈ ವಿಶ್ವಮಾನವ ಟ್ರಂಪ್ ಮಾತ್ರ ರಸ್ತೆಯಲ್ಲಿರೋ ಬೀದಿ ನಾಯಿಗಳ ಹಾಗೆ ಸುಮ್ಮನೆ ಬೊಗಳ್ತಾನೇ ಇದ್ರು. ಆ ಮಾತುಗಳಿಗೆ ಅರ್ಥಗಳೇ ಇರಲಿಲ್ಲ. ಅದರಲ್ಲೂ ಆಗಸ್ಟ್ ಒಂದನೇ ತಾರೀಕಿನ ಒಳಗೆ ಒಪ್ಪಂದ ಆಗಲೇಬೇಕು, ಆ ರೀತಿ ಆಗದೇ ಇದ್ರೆ ನೂರು ಪರ್ಸೆಂಟ್ ನೂರೈವತ್ತು ಪರ್ಸೆಂಟ್ ಟ್ಯಾರಿಫನ್ನು ಹಾಕಿಬಿಡ್ತೀವಿ ಅಂತ ರಾಗವನ್ನು ಎಳಿತಾ ಇದ್ರು. ಆದರೆ ಭಾರತ ಮಾತ್ರ ಬೀದಿ ನಾಯಿಯ ಹಾಗೆ ಬೊಗಳೋಕೆ ಹೋಗಲೇ ಇಲ್ಲ. ಸೈಲೆಂಟಾಗಿ ಸಿಂಹದ ಹಾಗೆ ತನ್ನ ಕೆಲಸವನ್ನು ಮಾಡ್ತಾ ಇತ್ತು. ಅದರಲ್ಲೂ ನಮ್ಮ ಪ್ರಧಾನಿ ಮಾಡೋ ಕೆಲಸ ಸೈಲೆಂಟಾಗಿ ಹೊಡೆದ್ರೆ ಎಲ್ಲ ದೇಶಗಳು ತಿರುಗಿ ನೋಡೋ ರೀತಿ ಇರುತ್ತೆ. ಇಲ್ಲಿ ಮೋದಿಯ ತಂತ್ರಗಾರಿಕೆ ಅಂದರೆ ಯಾವುದೇ ದೇಶದ ಹೆಸರನ್ನು ಹೇಳದೆ ವಿರೋಧಿಗಳ ಬಲ ಏನಿದೆ ಅನ್ನೋದನ್ನು ನೋಡಿ ನೋಡಿ ತಿರುಗೇಟನ್ನು ಕೊಟ್ಟು ಅವರನ್ನು ಹಣೆಯೋ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದೇ ಕೆಲಸವನ್ನು ಈಗ ಅಮೆರಿಕದ ವಿರುದ್ಧ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಭಾರತ ತನ್ನ ಶಕ್ತಿ ಸಾಮರ್ಥ್ಯಗಳನ್ನು ಜಾಗತಿಕವಾಗಿ ಹೊಂದಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದನ್ನೇ ಉಪಯೋಗ ಮಾಡಿಕೊಂಡು ಏನೆಲ್ಲ ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಅದರ ಒಂದು ಭಾಗವೇ ಬ್ರಿಟನ್ ಭೇಟಿ. ಗೆಳೆಯರೆ, ಅಮೆರಿಕ ಈಗಾಗಲೇ ಜುಲೈ ಒಂಬತ್ತನೇ ತಾರೀಕು ದಿನಾಂಕವನ್ನು ನಮಗೆ ಕೊಟ್ಟಿತ್ತು, ಅದು ಮುಗಿದೇ ಹೋಯಿತು. ನಂತರ ಈಗ ಆಗಸ್ಟ್ ಒಂದು ಅನ್ನೋದನ್ನು ಹೇಳಿದೆ. ಆದರೆ ಅದರ ಬೆನ್ನಲ್ಲೇ ತಮ್ಮ ನಿಯೋಗವನ್ನು ಭಾರತಕ್ಕೆ ಕಳಿಸ್ತೀವಿ ಅನ್ನೋದನ್ನು ಹೇಳಿಕೊಳ್ತಾ ಇದೆ. ಅಲ್ಲಿಗೆ ಅವರೇ ಕೊಟ್ಟಿರೋ ಆಗಸ್ಟ್ ಒಂದು ಅನ್ನೋ ಡೆಡ್ಲೈನ್ಗೆ ಯಾವುದೇ ಬೆಲೆ ಇಲ್ಲ, ಕೇವಲ ಹೆದರಿಸೋ ಒಂದು ತಂತ್ರಗಾರಿಕೆಗೆ ಅಮೆರಿಕ ಅದನ್ನು ಬಳಸಿಕೊಂಡಿದೆ ಅನ್ನೋದು ರಾಹುಲ್ ಗಾಂಧಿ ಥರ ಅಯೋಗ್ಯನಿಗೂ ಗೊತ್ತಾಗತ್ತೆ. ಇನ್ನು ಭಾರತ ಅಮೆರಿಕದ ತಾಕತ್ತು ಎಷ್ಟು ಅನ್ನೋದನ್ನು ನೋಡ್ತಾ ಇದೆ. ಯಾಕಂದರೆ ಅವರು ಕೊಟ್ಟಿರೋ ದಿನಾಂಕಗಳನ್ನೆಲ್ಲ ಸೈಡ್ಗೆ ತಳ್ಳಿ ನನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಮೋದಿ ವರ್ತಿಸ್ತಾ ಇದ್ದಾರೆ. ಇದು ಟ್ರಂಪ್ ಮತ್ತು ಅಮೆರಿಕಾಗೆ ಮೋದಿ ಪಟ ಪಟ ಅಂತ ಹೊಡೆದ ಹಾಗೆ ಆಗ್ತಾ ಇದೆ. ಭಾರತ ಮಾತ್ರ ನಿಮ್ಮ ಕೈಲಿ ಅದೇನು ಕಿತ್ಕೊಳ್ಳೋಕೆ ಆಗುತ್ತೆ ಕಿತ್ಕೊಳ್ಳಿ, ಅದೇನು ಮಾಡ್ಕೊಳ್ಳೋಕ್ಕಾಗುತ್ತೆ ಮಾಡ್ಕೊಳ್ಳಿ, ನಮ್ಮ ದೇಶದ ಕೃಷಿ ಉತ್ಪನ್ನಗಳು ಮತ್ತು ಕೆಲವು ಉತ್ಪನ್ನಗಳಿಗೆ ಅಮೆರಿಕದ ಯಾವುದೇ ಕಂಪನಿಗಳಿಗೆ ಅವಕಾಶವನ್ನು ಕೊಡಲ್ಲ ಅನ್ನೋದನ್ನು ಭಾರತ ಹೇಳ್ತಾ ಇದೆ. ಇದರಿಂದ ನಮ್ಮ ದೇಶದ ರೈತರಿಗೆ ಮೋಸವನ್ನು ಮಾಡಿದ ಹಾಗೆ ಆಗತ್ತೆ, ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡೆದ ಹಾಗೆ ಆಗತ್ತೆ ಅನ್ನೋದು ಭಾರತದ ಯೋಚನೆ. ಇಲ್ಲಿ ತಲೆಕೆಟ್ಟ ಟ್ರಂಪ್ ಅಬ್ಬಬ್ಬ ಅಂದರೆ ಏನ್ರಿ ಮಾಡೋಕೆ ಆಗತ್ತೆ, ಹೆಚ್ಚು ಅಂದರೆ ನಿರ್ಬಂಧವನ್ನು ಹೇರಬಹುದು, ಇಲ್ಲ ಅಂದರೆ ಟ್ಯಾರಿಫನ್ನು ಹಾಕ್ಬೋದು ಅಷ್ಟೇ. ಹಾಗಂತ ಭಾರತಕ್ಕೆ ಮಾತ್ರ ಟ್ಯಾರಿಫ್ ಹಾಕ್ತಾ ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಈಗಾಗಲೇ ಈ ಅಮೆರಿಕ, ರಷ್ಯಾ, ಇರಾನ್, ಉತ್ತರ ಕೊರಿಯಾ ಹೀಗೆ ಬಹಳಷ್ಟು ದೇಶಗಳ ಮೇಲೆ ಟ್ಯಾರಿಫ್ ಹಾಕ್ಕೊಂಡು ನಿರ್ಬಂಧವನ್ನು ವಿಧಿಸಿಕೊಂಡಿದೆ. ಆದ್ದರಿಂದ ಆಗಿರೋದಾದರೂ ಏನು? ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿರೋ ಭಾರತ ಈಗ ನಮ್ಮ ಜೊತೆಗೆ ವ್ಯಾಪಾರ ಒಪ್ಪಂದಗಳನ್ನು ಮಾಡಿಕೊಳ್ಬೇಕು ಅಂದರೆ ಭಾರತ ಅಮೆರಿಕದ ಷರತ್ತು ಮತ್ತು ನಿಯಮಗಳಿಗೆ ಒಪ್ಕೊಳ್ಳೋದಲ್ಲ.
ಅಮೆರಿಕ ಕೂಡ ಭಾರತದ ನಿಯಮಗಳು ಮತ್ತು ಷರತ್ತುಗಳನ್ನು ಒಪ್ಕೊಂಡ್ರೆ ಮಾತ್ರ ಅದು ಸಾಧ್ಯ ಅನ್ನೋದನ್ನು ಹೇಳ್ತಾ ಇದೆ. ಯಾಕಂದರೆ ಈಗಾಗಲೇ ಬೇರೆ ದೇಶಗಳೆಲ್ಲ ಭಾರತದ ಜೊತೆ ವ್ಯಾಪಾರ ಒಪ್ಪಂದಗಳನ್ನು ಮಾಡಿಕೊಳ್ಳೋಕೆ ತುದಿಗಾಲಲ್ಲಿ ನಿಂತಿವೆ. ಜೊತೆಗೆ ಟ್ರಂಪ್ ಮುಂದೆ ಕೈ ಕಟ್ಟಿ ನಿಂತ್ಕೊಂಡಿವೆ, ನಮ್ಮ ದೇಶಗಳ ಮೇಲೆ ಟ್ಯಾರಿಫ್ ಹಾಕಬೇಡಿ ಅಂತ. ಆದರೆ ಭಾರತ ಮಾತ್ರ ಅಮೆರಿಕ ಹೇಳಿದ್ದನ್ನು ಕೇಳದೆ ನಾವು ಹೇಳಿದ್ದನ್ನು ನೀವು ಕೇಳಿ ಅನ್ನೋದನ್ನು ಹೇಳ್ತಾ ಇದೆ. ಇಲ್ಲಿ ಭಾರತದ ಮಾರುಕಟ್ಟೆ ಅಮೆರಿಕಾಗೆ ದೊಡ್ಡದು, ಹಾಗಾಗಿ ಭಾರತದ ಅವಶ್ಯಕತೆ ಜಾಸ್ತಿ ಇದೆ. ಹಿಂಗಿದ್ದಾಗ ನಾವ್ಯಾಕೆ ಒಪ್ಪಿಕೊಳ್ಳಬೇಕು ಅನ್ನೋದು ನನಗೂ ಗೊತ್ತಿಲ್ಲ. ಬೇಕಾದರೆ ವ್ಯಾಪಾರ ಒಪ್ಪಂದಗಳನ್ನು ನಮ್ಮ ಷರತ್ತುಗಳ ಪ್ರಕಾರ ಮಾಡಿಕೊಳ್ಳಿ, ಆಗಲ್ಲ ಅನ್ನೋದಾದರೆ ಜಾಗವನ್ನು ಖಾಲಿ ಮಾಡಿ ಅನ್ನೋದನ್ನು ಭಾರತ ಹೇಳ್ತಾ ಇದೆ. ಪಾಪ ರೀ, ಈ ವಿಶ್ವಮಾನವ ಟ್ರಂಪ್ಗೆ ಹಿಂಗಂದ್ರೆ ಆ ಮನುಷ್ಯ ತಾನೇ ಏನು ಮಾಡ್ತಾನೆ? ಯಾಕಂದ್ರೆ ಇಲ್ಲಿಯವರೆಗೂ ಎಲ್ಲ ದೇಶಗಳ ಮೇಲೂ ಸವಾರಿಯನ್ನು ಮಾಡ್ತಾ ಇದ್ರು. ಆದರೆ ಈಗ ಭಾರತವೇ ಅಮೆರಿಕದ ಮೇಲೆ ಸವಾರಿ ಮಾಡೋಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈಗ ಟ್ರಂಪ್ ಕತೆ ಏನಾಗಬೇಕು ಯೋಚನೆಯನ್ನ ಮಾಡಿ. ಈ ಅಮೆರಿಕ ಇದೆಯಲ್ಲ, ಇದು ಇಂಡೋನೇಷ್ಯಾ, ಜಪಾನ್ನಂತಹ ರಾಷ್ಟ್ರಗಳ ಜೊತೆಗೆ ಕೇವಲ ಫೋನ್ನಲ್ಲೇ trade deal ಮಾಡಿಕೊಂಡಿದೆ. ಆದರೆ ಭಾರತದ ಜೊತೆ ಅದೆಷ್ಟೇ ಮಾತುಕತೆಗಳನ್ನು ಮಾಡಿದ್ರೂ ಕೂಡ ಮೋದಿಯನ್ನು ಒಲಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಟ್ಯಾರಿಫ್ ಹಾಕ್ತೀವಿ ಅಂದರೆ ಅದಕ್ಕೂ ಮೋದಿ ಭಯವನ್ನು ಪಡ್ತಾ ಇಲ್ಲ. ಚೀನಾದ ಜೊತೆ ಕೂಡ trade deal ಮಾಡ್ಕೊಂಡಿರೋ ಅಮೆರಿಕಾಗೆ ತಲೆನೋವಾಗ್ತಾ ಇರೋದು ಮಾತ್ರ ಭಾರತ ಮತ್ತೆ ಅದರ ಪ್ರಧಾನಿ ಮೋದಿ. ಈ ಹಿಂದೆಯ ಮೋದಿಯ ಬಗ್ಗೆ ಟ್ರಂಪ್ ಅವರೇ ಹೇಳಿದ್ರು, ಮೋದಿ ಒಬ್ಬ ಕಠಿಣ ವ್ಯಕ್ತಿ, ವ್ಯಾಪಾರ ಒಪ್ಪಂದಗಳಲ್ಲಿ ಬಹಳಷ್ಟು ಚೌಕಾಸಿಯನ್ನ ಮಾಡೋ ವ್ಯಕ್ತಿ, ಅವರ ಜೊತೆ ಮಾತಾಡಿ ಒಪ್ಪಂದ ಮಾಡಿಕೊಳ್ಳೋದು ತುಂಬ ಕಷ್ಟ. ಯಾಕಂದ್ರೆ ಅವರು ದೇಶ ಮೊದಲು ಅನ್ನೋದನ್ನ ಪಾಲಿಸ್ತಾರೆ, ದೇಶಕ್ಕೆ ಅನುಕೂಲ ಆಗೋದನ್ನ ಮಾತ್ರ ಮಾಡ್ತಾರೆ, ದೇಶಕ್ಕೆ ನಷ್ಟ ಆಗೋದನ್ನ ಒಪ್ಕೊಳ್ಳೋದು ಇಲ್ಲ, ಮಾಡೋದು ಇಲ್ಲ ಅಂತ. ಇದೆಲ್ಲ ಗೊತ್ತಿದ್ರು ಟ್ರಂಪ್ ಮಾತ್ರ ಈಗ ಒದ್ದಾಡ್ತಾ ಇದ್ದಾರೆ. ಅಮೆರಿಕದ ಜೊತೆ ವ್ಯಾಪಾರ ಒಪ್ಪಂದ ಆದರೂ ಕೂಡ ಡೈರಿ ಉತ್ಪನ್ನ ಮತ್ತು ಕೃಷಿ ಉತ್ಪನ್ನಗಳನ್ನು ಹೊರತುಪಡಿಸಿದ ಡೀಲುಗಳು ಮಾತ್ರ, ಅವುಗಳು ಕೂಡ ನಮ್ಮ ಷರತ್ತುಗಳನ್ನು ಒಪ್ಪಿಕೊಂಡ್ರೆ ಮಾತ್ರ ಸಾಧ್ಯ, ಇಲ್ಲ ಅಂದರೆ ಅಸಾಧ್ಯ ಅನ್ನೋದನ್ನು ಈಗಾಗಲೇ ಭಾರತ ಹೇಳಿದೆ. ಇನ್ನು ಭಾರತ ಡಬ್ಲ್ಯೂ ಟಿ ಒಗೆ ಈಗಾಗಲೇ ತಿಳಿಸಿದೆ, ಅಮೆರಿಕ ನಮ್ಮ ಮೇಲೆ ಟ್ಯಾರಿಫ್ ಹಾಕಿದರೆ ಅಷ್ಟೇ ಟ್ಯಾರಿಫನ್ನು ನಾವು ಕೂಡ ಹಾಕ್ತೀವಿ ಅಂತ. ಇನ್ನು ಅಲ್ಯೂಮಿನಿಯಂ ಮತ್ತು ಸ್ಟೀಲ್ಗೆ ಟ್ಯಾರಿಫನ್ನು ಭಾರತ ಹಾಕಿದೆ. ಇದರಿಂದ ಅಮೆರಿಕದ ನಾಗರಿಕರು ಟ್ರಂಪ್ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಈಗ ಬ್ರಿಟನ್ ಜೊತೆ ಮಾಡಿಕೊಂಡಿರೋ trade deal ದೊಡ್ಡದಾದ ಮೈಲಿಗಲ್ಲು. ಹಿಂಗಿದ್ದಾಗ ಅಮೆರಿಕದ ಕೈಯಲ್ಲಿ ಆಗ್ತಾ ಇಲ್ವಾ ಅನ್ನೋದನ್ನ ಅಮೆರಿಕನ್ನರೇ ಕೇಳ್ತಾ ಇದ್ದಾರೆ. ಭಾರತದ ಜೊತೆಗೆ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಳದೇ ಇದ್ರೆ ಆಗಲ್ಲ ಅನ್ನೋದು ಟ್ರಂಪ್ಗೂ ಗೊತ್ತಿದೆ. ಆದರೂ ಅಮೆರಿಕದ ಪರವಾಗಿ ಭಾರತದ ಒಳಗೆ ಯಾರಾದರೂ ಮಾತನಾಡ್ತಾರಾ ಅಥವಾ ಭಾರತ ಏನಾದರೂ ಸ್ವಲ್ಪ ಸಡಿಲಿಕೆ ಮಾಡಿದರೆ ಏನಾದರೂ ಮಾಡ್ಕೊಳ್ಬಹುದು ಅಂತ ಟ್ರಂಪ್ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಭಾರತ ಈ ಬಾರಿ ನಿಮ್ಮ ಕೈಲಿ ಅದೇನಾಗುತ್ತೋ ಮಾಡಿಕೊಳ್ಳಿ ಅಂತಿದೆ. ಆದರೂ ಇದೇ ತರಹದ ಭಾರತ ಬೇಕು ಅನ್ನೋದನ್ನು ಅದೆಷ್ಟು ನಿಜ ಭಾರತೀಯರು ಕನಸನ್ನು ಕಂಡಿದ್ರೋ, ಅದೆಷ್ಟು ಭಾರತೀಯರು ಇಂತಹ ಪ್ರಧಾನಿಯನ್ನು ನೋಡ್ತೀವಿ ಅಂದುಕೊಂಡಿದ್ರೋ ಅಥವಾ ಇಲ್ಲ ಅಂತ ಅಂದುಕೊಂಡಿದ್ರೋ, ಆದರೂ ಕೊನೆಗೂ ನವಭಾರತದ ತಾಕತ್ತು ಏನು ಅನ್ನೋದನ್ನು ಭಾರತ ಇಡೀ ಜಗತ್ತಿಗೆ ಪದೇ ಪದೇ ತೋರಿಸ್ತಾನೇ ಇದೆ. ಇದು ಗೆಳೆಯರೆ, ಅಮೆರಿಕಾಗೆ ಭಾರತ ಕೊಡ್ತಾ ಇರೋ ಶಾಕ್. ಅದರಿಂದ ಅಮೆರಿಕದ ಟ್ರಂಪ್ ನಿಯೋಗ ಆಗಸ್ಟ್ ಎರಡನೇ ವಾರದಲ್ಲಿ ಭಾರತಕ್ಕೆ ಬರ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.